ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬಂಧುಗಳೇ, ನಿನ್ನೆ ಒಂದು ಸುದ್ದಿಯನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಕೇವಲ ಸುದ್ದಿಯನ್ನ ಗಮನಿಸೋದು ಮಾತ್ರ ಅಲ್ಲ, ಆ ವ್ಯಕ್ತಿಗೆ ಇಡೀ ರಾಜ್ಯದ ಜನ ಚೀತು ಅಂತ ಉಗಿತಾ ಇದ್ದಾರೆ. ಆ ಕಾಮುಕ DYSP ಇದೀಗ ಬಂಧಿಸಲಾಗಿದೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡುವಂತ ಸಾಧ್ಯತೆ ಇದೆ. ಅದಾದ ಬಳಿಕ ಏನ್ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಿಮ್ಮಲ್ಲಿ ಒಂದಷ್ಟು ಮಂದಿಗೆ ಈ DYSPಯ ನೀಚ ಕೆಲಸದ ಬಗ್ಗೆ ಮಾಹಿತಿ ಸಿಕ್ಕಿರಬಹುದು, ಇನ್ನೊಂದಷ್ಟು ಜನರಿಗೆ ಸಿಕ್ಕಿರುವಂತ ಸಾಧ್ಯತೆ ಕಡಿಮೆ ಇದೆ. ಈ ಕಾರಣಕ್ಕಾಗಿ ನಾನು ಆರಂಭದಲ್ಲಿ ಆ ಸುದ್ದಿ ಏನು ಅನ್ನೋದನ್ನ ಹೇಳಿ ಅದಾದ ಬಳಿಕ ಇವತ್ತಿನ ಬೆಳವಣಿಗೆಯ ವಿಚಾರಕ್ಕೆ ಬರ್ತೇನೆ. ಬಂಧುಗಳೇ, ಘಟನೆ ನಡೆದಿದ್ದು ತುಮಕೂರಿನ ಮಧುಗಿರಿಯ DYSP ಕಚೇರಿಯಲ್ಲಿ. ಪೊಲೀಸ್ ಇಲಾಖೆಯಲ್ಲಿ DYSP ಅಂದಾಗ ಒಂದು ಒಳ್ಳೆ ರ್ಯಾಂಕ್ ಅದು. ಅವರ ಕೆಳಗಡೆ ಸಾಕಷ್ಟು ಮಂದಿ ಸಿಬ್ಬಂದಿ ಕೆಲಸವನ್ನ ಮಾಡ್ತಿರ್ತಾರೆ. ಆ ಸಿಬ್ಬಂದಿಗೆ ಮಾದರಿಯುತವಾಗಿ ಇರಬೇಕಾಗತ್ತೆ ಈ ಮೇಲಾಧಿಕಾರಿ. ಆದ್ರೆ ಈ ಮೇಲಾಧಿಕಾರಿ ಮಾಡಿದ್ದು ಮಾತ್ರ ಅತ್ಯಂತ ನೀಚತನದ ಪರಮಾವಧಿಯ ಕೆಲಸ. ಇವತ್ತು ಆ DYSPಗೆ ಸಂಬಂಧಪಟ್ಟ ಹಾಗೆ ಅದೇ ಭಾಗದ ಒಂದಷ್ಟು ಸಾಮಾಜಿಕ ಹೋರಾಟಗಾರರಿಂದ ಇನ್ನೊಂದಷ್ಟು ಮಾಹಿತಿಯನ್ನ ಸಂಗ್ರಹಿಸಿದ್ದೇನೆ. ಅದನ್ನೂ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಎಂತಹ ಜಾಲವನ್ನ ಈತ ನಿರ್ಮಿಸಿಕೊಂಡು ಬಿಟ್ಟಿದ್ದ, ಎಷ್ಟು ಜನಕ್ಕೆ ಈ ರೀತಿಯಾಗಿ ಈತ ಇಂತಹ ಕೃತ್ಯವನ್ನು ಎಸಗ್ತಾ ಇದ್ದ ಅಂತ ಹೇಳಿ. ಪೊಲೀಸ್ ಇಲಾಖೆಯ ಉನ್ನತ ಹಂತದ ರ್ಯಾಂಕ್ ಅಂದಾಗ ನಾವು ಅವರಿಗೆ ಬಹುವಚನದಲ್ಲಿ ಕರಿಬೇಕಾಗತ್ತೆ, ಮರ್ಯಾದೆ ಕೊಟ್ಟು ಕರಿಬೇಕಾಗತ್ತೆ. ಆದ್ರೆ ಈ ವ್ಯಕ್ತಿ ಮರ್ಯಾದೆಯನ್ನ ಉಳಿಸಿಕೊಳ್ಳುವಂತ ಯಾವ ಕೆಲಸವನ್ನು ಕೂಡ ಮಾಡಿಲ್ಲ, ಮರ್ಯಾದೆಗೆ ಅರ್ಹವಾದಂತ ವ್ಯಕ್ತಿಯೂ ಕೂಡ ಅಲ್ಲ. ಈ ಕಾರಣಕ್ಕಾಗಿ ನಾನು ಏಕವಚನದಲ್ಲಿಯೇ ಈ ವ್ಯಕ್ತಿಯನ್ನ ಕರೆಯುವುದು. DYSP Ramachandra ಇದ್ದಾನಲ್ಲ, ಈತನನ್ನು ನಾನು ಏಕವಚನದಲ್ಲೇ ಸಂಬೋಧಿಸ್ತೇನೆ. ಅದೇ DYSP ಕಚೇರಿಯಲ್ಲಿ ನಡೆದಂತ ಘಟನೆ ಏನಾಗುತ್ತೆ, ಪಾವಗಡ ಮೂಲದ ಮಹಿಳೆಯೊಬ್ರು ಜಮೀನು ವ್ಯಾಜ್ಯದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಠಾಣೆಗೆ ಬಂದಿರ್ತಾರೆ, ದೂರನ್ನ ಕೊಟ್ಟಿರ್ತಾರೆ. ಅದಾದ ಬಳಿಕ ಈತ ಏನ್ ಮಾಡಿದ್ದಾನೆ ಅಂದ್ರೆ, ಯಾರೋ ಒಬ್ರನ್ನ ಕಳಿಸಿ ಆ ಮಹಿಳೆಯನ್ನ ಚೆನ್ನಾಗಿ ಪುಸಲಾಯಿಸಿ, ನೋಡು ನೀನು DYSPಗೆ ಸಹಕರಿಸಿದ್ರೆ, DYSP ಜೊತೆಗೆ ಚೆನ್ನಾಗಿದ್ರೆ, ಅವರ ಕಾಮ ತೃಷಿಯನ್ನ ತೀರಿಸಿಬಿಟ್ರೆ ನಿನ್ನ ಕೆಲಸ ಆಗುತ್ತೆ ಎನ್ನುವ ರೀತಿಯಲ್ಲಿ ಮೈಂಡ್ ವಾಶ್ ಅನ್ನ ಮಾಡಿದ್ದಾರೆ, ಅಥವಾ ಚೆನ್ನಾಗಿ ಪುಸಲಾಯಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಆ ಮಹಿಳೆಗೆ ಅನಿವಾರ್ಯ ಆಗಿಬಿಟ್ಟಿತ್ತು ಅಥವಾ ಏನೋ ಗೊತ್ತಿಲ್ಲ, ಪಾಪ ಅವ್ರ ಪರಿಸ್ಥಿತಿ ಎಲ್ಲಿವರೆಗೆ ಬಂದ್ಬಿಡ್ತು ಅಂದ್ರೆ, ನಿಮ್ಮಲ್ಲಿ ಒಂದಷ್ಟು ಜನ ಕುಹಕ ಆಡ್ತಾ ಇದ್ರು, ನೋಡ್ತಾ ಇದ್ದೆ. ಆಕೆನೂ ಚೆನ್ನಾಗಿ ಸಹಕಾರವನ್ನ ಕೊಟ್ಟು ಬಿಟ್ಟಿದ್ದಾಳೆ, ಆಕೆಯೂ ಸಾಥ್ ಕೊಟ್ಬಿಟ್ಟಿದ್ದಾಳೆ, ಆಕೆ ಹೇಗೆ ಸಂತ್ರಸ್ತಳಾಗ್ಬಿಡ್ತಾಳೆ ಅಂತ ಹೇಳಿ. ನಾವೆಲ್ಲಾ ಸಂದರ್ಭದಲ್ಲೂ ಕೂಡ ಹಾಗೆ ಹಿಂದೆ ಮುಂದೆ ನೋಡದೆ ಮಾತಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಹೆಣ್ಣು ಮಗಳು ಸಹಕರಿಸಿದ್ದಾಳೆ ಅಂದ ಮಾತ್ರಕ್ಕೆ ಆಕೆ ಪೂರ್ಣ ಮನಸ್ಸಿನಿಂದ ಹೋಗಿ ಸಹಕರಿಸಿಬಿಟ್ಲು ಅಂತಲ್ಲ. ಆಕೆ ಪರಿಸ್ಥಿತಿ ಹೇಗಿತ್ತು, ಅಥವಾ ಎಂಥ ಅನಿವಾರ್ಯ ಸಂದರ್ಭ ಎದುರಾಗ್ಬಿಟ್ಟಿತ್ತು, ಅಥವಾ ಈ ಕಾಮುಕ DYSP ಹೆದರ್ಸಿದ್ನೋ ಬೆದರಿಸಿದ್ನೋ, ಅಥವಾ ಇನ್ನೇನು ಮಾಡ್ತೀನಿ ಅಂತ ಹೇಳಿ ಆತ ಟಾರ್ಚರ್ ಅನ್ನ ಕೊಟ್ಟಿದ್ನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆ ಮಹಿಳೆ ಆತನ ಆಹ್ವಾನಕ್ಕೆ ಒಪ್ಪಿಕೊಳ್ಳುವಂತ ಪರಿಸ್ಥಿತಿ ಎದುರಾಯ್ತು. ಅದಾದ ಬಳಿಕ ಸ್ಟೇಷನ್ಗೆ ಬರ್ತಾ ಇದ್ದ ಹಾಗೆ ಸ್ಟೇಷನ್ನ ಶೌಚಾಲಯಕ್ಕೆ ಕರ್ಕೊಂಡು ಹೋಗಿ ನೋಡಿ, ಪೊಲೀಸ್ ಠಾಣೆ ಅಂದಾಗ ನಾವೆಲ್ಲರೂ ಕೂಡ ನ್ಯಾಯವನ್ನ ಒದಗಿಸಿಕೊಡುವಂತ ದೇವಸ್ಥಾನ ಅಂತ ಕರಿತೀವಿ. ಆದ್ರೆ ಆ ಆ ದೇವಸ್ಥಾನ ಅಂತ ನಾವೆಲ್ಲರೂ ಯಾವುದನ್ನ ಭಾವಿಸ್ತೀವಿ ಅದನ್ನ ಆತ ಲಾಡ್ಜ್ ಎನ್ನುವ ರೀತಿಯಲ್ಲಿ ಮನಸ್ಥಿತಿ ಬಂದ್ಬಿಟ್ಟಿದ್ದಾನೋ ಏನೋ ಗೊತ್ತಿಲ್ಲ. ಅಲ್ಲೇ ಶೌಚಾಲಯಕ್ಕೆ ಕರ್ಕೊಂಡು ಹೋಗಿದ್ದಾನೆ. ಉಳಿದಂತ ಸಿಬ್ಬಂದಿಯ ಗಮನಕ್ಕಿರ್ಲಿಲ್ವಾ? ಗಮನಕ್ಕಿತ್ತು. ಆದ್ರೆ ಏನು ಮಾಡಲಾರದಂತಹ ಪರಿಸ್ಥಿತಿ. ಯಾಕೆ? ಈತ DYSP ರ್ಯಾಂಕ್ನಲ್ಲಿ ಇರುವಂತಹ ಅಧಿಕಾರಿ, ಮೇಲಾಧಿಕಾರಿ, ಆತ ಏನು ಬೇಕಾದ್ರೂ ಇವ್ರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬಹುದು. ಹೀಗಾಗಿ ಕೆಳ ಹಂತದ ಸಿಬ್ಬಂದಿ ಯಾರೂ ಕೂಡ ಮಾತನಾಡಲಾದಂತಹ ಪರಿಸ್ಥಿತಿ. ಹೌದು, ನಮ್ಮ ಸ್ಟೇಷನ್ ಅಲ್ಲಿ ಅನ್ಯಾಯ ಆಗ್ತಾ ಇದೆ, ಹೆಣ್ಮಕ್ಳನ್ನ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ತಿದ್ದಾರೆ ಅಂದರೂ ಕೂಡ ಏನು ಮಾಡಲಾಗದಂತಹ ಪರಿಸ್ಥಿತಿ. ಸಾಕಷ್ಟು ಮಂದಿಯನ್ನ ಈತ ಆ ರೀತಿಯಾಗಿ ಶೌಚಾಲಯಕ್ಕೆ ಕರ್ಕೊಂಡು ಹೋಗಿದ್ದಾನಂತೆ. ಅದೇ ರೀತಿಯಾಗಿ ಈ ಹೆಣ್ಣು ಮಗಳನ್ನು ಕೂಡ ಶೌಚಾಲಯಕ್ಕೆ ಕರ್ಕೊಂಡು ಹೋಗಿದ್ದಾನೆ. ಅಲ್ಲಿ ತನ್ನ ಕಾಮತೃಷೆಯನ್ನ ತೀರಿಸಿಕೊಳ್ಳುವ ಸಂದರ್ಭದಲ್ಲಿ ಯಾರೋ ಒಬ್ರು ವಿಡಿಯೋ ಮಾಡಿದ್ದಾರೆ. ವಿಡಿಯೋ ಮಾಡಿದ ಕಾರಣಕ್ಕಾಗಿ ಪ್ರಕರಣ ಬೆಳಕಿಗೆ ಬಂದಿದೆ. ಸಿಕ್ಕಿರುವ ಮಾಹಿತಿಯ ಪ್ರಕಾರ ಸಿಬ್ಬಂದಿಯೊಬ್ಬರೇ ಮಾಡಿದ್ದಾರೆ ಎನ್ನುವಂತ ಮಾಹಿತಿ. ಎಲ್ಲವನ್ನು ಕೂಡ ನೋಡಿ ನೋಡಿ ಬೆಸತ್ತು ಏನಪ್ಪ ಹೀಗ್ ಮಾಡ್ತಿದ್ದಾನೆ ಅನ್ನೋ ತಲೆ ಕೆಟ್ಟು ಕೊನೆಗೆ ಆ ವಿಡಿಯೋವನ್ನ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಅದಾದ ಬಳಿಕ ಆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ ವೈರಲ್ ಆಗುತ್ತೆ. ಮಾಧ್ಯಮಗಳಲ್ಲಂತೂ ಹೆಚ್ಚು ಸುದ್ದಿ ಆಗ್ಲಿಲ್ಲ. ನಾನು ನಿರೀಕ್ಷೆ ಮಾಡ್ತಾ ಇದ್ದೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಇಂತಹ ಸುದ್ದಿ ಹೆಚ್ಚೆಚ್ಚು ಪ್ರಸಾರ ಆಗಬೇಕು, ಆದ್ರೆ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ ಹೆಚ್ಚಾಗಿ ಪ್ರಸಾರ ಆಗ್ಲಿಲ್ಲ. ಆದ್ರೆ ಈಗ ಸೋಷಿಯಲ್ ಮೀಡಿಯಾ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗ್ಬಿಟ್ಟಿದೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸಾರ ಆಗುವಂತ ಅದೆಷ್ಟೋ ಸುದ್ದಿಗಳು ಇಂಪ್ಯಾಕ್ಟ್ ಹಂತದವರೆಗೂ ಕೂಡ ಹೋಗುತ್ತೆ. ಅದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವಿಪರೀತ ವೈರಲ್ ಆಗುತ್ತೆ. ಜನ ಚೀತು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ತುಮಕೂರಿನ SP ಏನ್ ಮಾಡ್ತಾರೆ, ಆ ವಿಡಿಯೋವನ್ನ ತಮ್ಮ ಮೇಲಧಿಕಾರಿಗಳಿಗೆ ಕಳಿಸ್ಕೊಡ್ತಾರೆ. ಅದಾದ ಬಳಿಕ ಇವತ್ತು ಈ ವ್ಯಕ್ತಿಯನ್ನ, ಅಂದ್ರೆ ರಾಮಚಂದ್ರ ಇದ್ದಾನಲ್ಲ, ಆತನ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ನಿನ್ನೆಯೇ ಆತನನ್ನ ಸಸ್ಪೆಂಡ್ ಮಾಡಲಾಯಿತು. ಆತನ ಹುದ್ದೆಯಿಂದ ಆತನನ್ನ ಅಮಾನತುಗೊಳಿಸುವಂತ ಕೆಲಸವನ್ನ ಮಾಡಲಾಯಿತು. ಅದರ ಬೆನ್ನಲ್ಲೇ ಆತನನ್ನ ಬಂಧಿಸಿ ಎನ್ನುವಂತ ಸೂಚನೆಯನ್ನು ಕೂಡ ಕೊಟ್ಟರು. ಅರೆಸ್ಟ್ ಮಾಡೋದಕ್ಕೆ ಹೋದ ಸಂದರ್ಭದಲ್ಲಿ ಆತ ಎಸ್ಕೇಪ್ ಆಗಿ ಬಿಟ್ಟಿದ್ದ. ಅದಾದ ಬಳಿಕ ಆತ ಸಿಗ್ತಾನೆ. ಆತನನ್ನ ಆತನ ಸ್ಟೇಷನ್ಗೆ ಕರ್ಕೊಂಡು ಬರಲಾಗುತ್ತೆ. ಪರಿಸ್ಥಿತಿ ಎಲ್ಲಿವರೆಗೆ ಬಂದು ಬಿಡ್ತು ಅಂದ್ರೆ, ಮಾಡಿದಂತಹ ತಪ್ಪಿಗೆ ಆತನ ಸ್ಟೇಷನ್ನಲ್ಲಿಯೇ ಆತ ಆರೋಪಿಯಾಗಿ ಕುತ್ಕೊಳ್ಳುವಂತ ಪರಿಸ್ಥಿತಿ. ಇಷ್ಟು ದಿನಗಳ ಕಾಲ ನಾನು DYSP, ನಾನೊಬ್ಬ ಮೇಲಾಧಿಕಾರಿಗಳಂತ ಹಮ್ಮು ಬಿಮ್ಮನಲ್ಲಿ ಕೂತ್ಕೊಳ್ತಾ ಇದ್ನಲ್ಲ, ಇವತ್ತು ಮಾಡಿದಂತಹ ನೀಚ ಕೃತ್ಯಕ್ಕೆ, ಮಾಡಿದಂತಹ ಪಾಪ ಕೃತ್ಯಕ್ಕೆ ಅದೇ ಸ್ಟೇಷನ್ ಅಲ್ಲಿ ಆತ ಆರೋಪಿ ಸ್ಥಾನದಲ್ಲಿ ಕೂತ್ಕೊಳ್ಳುವಂತ ಪರಿಸ್ಥಿತಿ ಎದುರಾಯ್ತು. ಅಷ್ಟು ಮಾತ್ರ ಅಲ್ಲ, ಆತ ರಾತ್ರಿ ಪೂರ್ತಿ ಅದೇ ಸ್ಟೇಷನ್ ಅಲ್ಲಿ ಕಾಲವನ್ನ ಕಳೆದಿದ್ದಾನೆ. ಆತನ ವಿಚಾರಣೆ ಒಂದಷ್ಟು ಪ್ರೋಸೆಸ್ ಅಂತದೆಲ್ಲವೂ ಕೂಡ ನಡೀತು. ಅದಾದ ಬಳಿಕ ಆ ಮಹಿಳೆಯನ್ನು ಕೂಡ ಕರೆಸಿಕೊಳ್ಳಲಾಯಿತು. ಆ ಮಹಿಳೆಗೆ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಿ ಅವರಿಂದ FIR ಅನ್ನು ಕೂಡ ದಾಖಲಿಸಿಕೊಳ್ಳಲಾಯಿತು. ಅದಾದ ಬಳಿಕ ಮುಂದಿನ ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ಆರಂಭ ಆಯಿತು. ಆತನನ್ನ ಅಫಿಷಿಯಲ್ ಆಗಿ ಅರೆಸ್ಟ್ ಅಂತ ತೋರಿಸಲಾಯಿತು. ಇವತ್ತು ಇನ್ನೇನು ಸ್ವಲ್ಪ ಹೊತ್ತಿಗೆ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡ್ತಾರೆ. ಈಗಾಗಲೇ ವೈದ್ಯಕೀಯ ಪರೀಕ್ಷೆ ಅಂತದೆಲ್ಲವೂ ಕೂಡ ಮುಕ್ತಾಯ ಆಗಿದೆ. ಸಂತ್ರಸ್ತ ಮಹಿಳೆಗೂ ಕೂಡ ವೈದ್ಯಕೀಯ ಪರೀಕ್ಷೆ ಅಂತ ಒಂದಷ್ಟು ಪ್ರೋಸೆಸ್ ಏನಿರುತ್ತವೆ ಅದು ಕೂಡ ನಡೀತಾ ಇದೆ. ಇನ್ನು ಸ್ವಲ್ಪ ಹೊತ್ತಿಗೆ ಕೋರ್ಟ್ನಲ್ಲಿ ಏನೇನು ಪ್ರಕ್ರಿಯೆ ನಡೆಯುತ್ತೆ ಆ ಎಲ್ಲ ಪ್ರಕ್ರಿಯೆಯೂ ಕೂಡ ನಡೆಯುತ್ತೆ. ಬಹುತೇಕ ಜುಡಿಷಿಯಲ್ ಕಸ್ಟಡಿಗೆ ಕೊಡುವಂತ ಸಾಧ್ಯತೆ ಇದೆ. ಆತನನ್ನ ಜೈಲಿಗೆ ಕಳಿಸುವಂತ ಸಾಧ್ಯತೆ ಇದೆ.
ಆತ ಬಹಳ ದಿನಗಳ ಕಾಲ ಜೈಲಲ್ಲೇ ಇರ್ತಾನೆ ಅಂತಲ್ಲ, ಸ್ವಲ್ಪ ದಿನಗಳಾದ್ಮೇಲೆ ಆತ ಹೊರಗಡೆ ಬರ್ತಾನೆ. ಆದ್ರೆ ಮಾಡಿದಂಥ ತಪ್ಪಿಗೆ ಈ ರೀತಿಯಾಗಿ ಶಿಕ್ಷೆ ಆದಾಗ ಅಥವಾ ಅರೆಸ್ಟು ಇಂಥದ್ದೆಲ್ಲವೂ ಕೂಡ ಆದಾಗ ಸ್ವಲ್ಪ ಮಟ್ಟಿಗಾದ್ರೂ ಎಚ್ಚೆತ್ಕೊಳ್ತಾರಲ್ಲ ಅನ್ನೋದು ನಮ್ಮೆಲ್ಲರ ಒಂದು ಭಾವನೆ. ಇಲ್ಲ ಆತ ಏನ್ ಮಾಡಿದ್ದೆಲ್ಲವೂ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಬಿಟ್ಬಿಟ್ರೆ ಇಂಥ ಕೃತ್ಯವನ್ನ ಮತ್ತೆ ಮಾಡುವಂತ ಸಾಧ್ಯತೆ ಇದೆ. ಈ ತಕ್ಷಣ ಆತನಿಗೆ ಕಠಿಣ ಶಿಕ್ಷೆ ಆಗ್ಬಿಡುತ್ತೆ, ಇನ್ನೊಂದು ಮಗದೊಂದು ಅಂತಲ್ಲ. ಆದ್ರೆ ಈ ಕಾನೂನು ರೀತಿಯಲ್ಲಿ ಪ್ರೋಸೆಸ್ಗೆ ಒಳಪಟ್ಟಾಗ ಕಾನೂನಿಗಿಂತ ಯಾರು ದೊಡ್ಡವರಲ್ಲ ಅನ್ನೋದು ಆತನಿಗೆ ಬಹಳ ಚೆನ್ನಾಗಿ ಅರಿವಾಗುತ್ತೆ. ಇನ್ನು ನನ್ನ ಪ್ರಕಾರ ಪೊಲೀಸರು ಅವ್ರ ಕಸ್ಟಡಿಗೆ ತೆಗೆದುಕೊಳ್ಬೇಕಿತ್ತು. ಆದ್ರೆ ಈತ DYSP ರ್ಯಾಂಕ್ನ ಅಧಿಕಾರಿಯಾಗಿರುವಂತ ಕಾರಣಕ್ಕಾಗಿ ಪೊಲೀಸರು ತಮ್ಮ ಕಸ್ಟಡಿ ಪಡ್ಕೊಳ್ಳುವಂತ ಸಾಧ್ಯತೆ ಕಡಿಮೆ ಇದೆ. ಹೀಗಾಗಿ ಜುಡಿಷಿಯಲ್ ಕಸ್ಟಡಿ ಕೊಟ್ರೆ ಆತ ಜೈಲು ಸೇರುವಂತ ಸಾಧ್ಯತೆ ಇದೆ. ಒಂದ್ ಸ್ವಲ್ಪ ಟೈಮ್ ಆದ್ಮೇಲೆ ಆತ ಬೇಲ್ ತಗೊಂಡು ಹೊರಗಡೆ ಬರ್ತಾನೆ. ಮುಂದೆ ಏನು ಬೇಕಾದ್ರೂ ಆಗ್ಲಿ, ಆದ್ರೆ ತಕ್ಷಣಕ್ಕೆ ಈ ಕ್ರಮ ಆಯ್ತಲ್ಲ, ಇದು ಖುಷಿ ಪಡುವಂತಹ ವಿಚಾರ. ನನ್ನ ಪ್ರಕಾರ ಮುಂದೆ ಏನಾಗಬೇಕು ಅಂದ್ರೆ, ಆತನಿಗೆ ಈಗಾಗಲೇ ವಯಸ್ಸು ಒಂದು ಹಂತಕ್ಕೆ ಆಗಿಬಿಟ್ಟಿದೆ. ಇನ್ನೊಂದು 2 ವರ್ಷ ಮಾತ್ರ ಆತನ ಸರ್ವಿಸ್ ಇತ್ತಂತೆ. ಆತನನ್ನ ಕೇವಲ ಸಸ್ಪೆಂಡ್ ಮಾಡೋದು ಮಾತ್ರ ಅಲ್ಲ, ಕೆಲಸದಿಂದಲೇ ಆತನ ಡಿಸ್ಮಿಸ್ ಮಾಡಾಕ್ಬಿಡ್ಬೇಕು, ತೆಗೆದಾಕ್ಬಿಡ್ಬೇಕು ಕೆಲಸದಿಂದ. ಅಷ್ಟು ಮಾತ್ರ ಅಲ್ಲ, ಮುಂದೆ ಆತನಿಗೆ ಸರ್ಕಾರಿ ಸವಲತ್ತುಗಳು ಸಿಗುತ್ತಲ್ಲ, ರಿಟೈರ್ಡ್ ಆದ ನಂತರ ಪೆನ್ಷನ್ನು ಮತ್ತೊಂದು ಮಗದೊಂದು ಆರಾಮ ಕುತ್ಕೊಂಡು ಎಲ್ಲವನ್ನು ಕೂಡ ತೆಗೆದುಕೊಳ್ಳುವಂತ ಪರಿಸ್ಥಿತಿ ಇರುತ್ತಲ್ಲ, ಅದೆಲ್ಲವನ್ನು ಕೂಡ ಕಟ್ ಮಾಡಿಬಿಡ್ಬೇಕು ಸರ್ಕಾರಿ ಸವಲತ್ತುಗಳನ್ನ. ಆಗ ಮಾತ್ರ ಇನ್ನೊಂದಷ್ಟು ಮಂದಿ ಇಂತಹ ಕೆಲಸವನ್ನ ಮಾಡೋದಕ್ಕೆ 100 ಬಾರಿ ಯೋಚನೆ ಮಾಡ್ತಾರೆ. ಇಲ್ಲ ಅಂತಾದ್ರೆ ಮತ್ತೆ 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 ಇಂಥದೆಲ್ಲವೂ ಕೂಡ ರಿಪೀಟ್ ಆಗ್ತಾನೆ ಹೋಗುತ್ತೆ. ನಾವು ಮಾತ್ರ ಬಕ್ರಾಗಳ ತರ ಅದನ್ನ ನೋಡ್ತಾ ಕುತ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಎಂತೆಂಥ ನೀಚರು ಇವರೆಲ್ಲರೂ ಕೂಡ. ಸರ್ಕಾರ ಕೊಟ್ಟಂತ ಅಧಿಕಾರ, ಸರ್ಕಾರ ಕೊಟ್ಟಂತ ಆ ಹುದ್ದೆ, ಸಂವಿಧಾನ ಕೊಟ್ಟಂತ ಆ ಹುದ್ದೆಯನ್ನ ತನಗ್ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾರೆ. ಓರ್ವ ಹೆಣ್ಣುಮಗಳು ನ್ಯಾಯ ಕೇಳೋದಿಕ್ ಬಂದ್ರೆ ನೀ ನನ್ನ ಕಾಮ ತೃಷಿಯನ್ನ ತೀರಿಸ್ಬೇಕು ಅಂತ ಕೇಳ್ತಾರೆ ಅಂದ್ರೆ ಏನ್ರಿ ಹೇಳಬೇಕು? ಆತನಿಗೆ ಹೆಂಡತಿ, ಅಕ್ಕ, ತಂಗಿ ಇವ್ರು ಯಾರು ಇಲ್ವಾ? ಎಲ್ಲ ಪ್ರಶ್ನೆಯೂ ಕೂಡ ಬರುತ್ತೆ. ಆತ ಮಾಡಿದಂಥ ತಪ್ಪಿಗೆ ಆತನ ಕುಟುಂಬವನ್ನು ಎಳ ತರಬಾರ್ದು. ಆದ್ರೆ ಅನ್ಸೋದೇನಪ್ಪಾ ಅಂದ್ರೆ, ಯಾರೊಬ್ರು ಈ ಹೆಣ್ಮಗಳು ನ್ಯಾಯ ಕೇಳ್ಕೊಂಡು ಬಂದಾಗ ಆಕೆಯನ್ನ ಬರೀ ಅದೇ ದೃಷ್ಟಿಯಲ್ಲಿ ಈತ ನೋಡ್ತಾನೆ, ಕಾಮತೃಷಿಯನ್ನ ತೀರಿಸಿಕೊಳ್ಳುವಂತ ವಸ್ತುವನ್ನಾಗಿ ಪರಿಗಣಿಸ್ತಾನೆ ಅಂದ್ರೆ ಏನು ಹೇಳಬೇಕು? ಇದು ನನ್ನಲ್ಲಿ ಮೂಡ್ತಿರುವಂತಹ ಪ್ರಶ್ನೆ. ಈ ರೀತಿಯಾಗಿ ಎಲ್ಲ ಹೆಣ್ಮಕ್ಳನ್ನು ಆತ ಅದೇ ರೀತಿ ದೃಷ್ಟಿಯಲ್ಲಿ ನೋಡಿರುವಂತಹ ಸಾಧ್ಯತೆ ಇದೆ. ಹೀಗಾದಾಗ ಹೆಣ್ಣು ಮಕ್ಕಳು ಪೊಲೀಸ್ ಠಾಣೆಗೆ ದೂರು ಕೊಡೋದಿಕ್ಕೆ ಹೋಗೋದಿಕ್ಕೆ ಹೇಗೆ ಧೈರ್ಯ ಮಾಡ್ತಾರೆ ಹೇಳಿ? ಈಗಲೇ ಧೈರ್ಯ ಬರೋದಿಲ್ಲ. ಹೋದ್ರೆ ನ್ಯಾಯ ಸಿಗುತ್ತೋ ಇಲ್ವೋ, ನಮ್ಮನ್ನು ಹೇಗೆ ಟ್ರೀಟ್ ಮಾಡ್ತಾರೋ ಏನೋ, ನಮ್ಮನ್ನು ಇನ್ನು ಈ ಯಾವ ರೀತಿಯಾಗಿ ಪ್ರಶ್ನೆ ಮಾಡ್ತಾರೋ ಏನೋ ಅಂತ ಹೇಳಿ. ಇನ್ಯಾವುದೋ ಅತ್ಯಾಚಾರ ಪ್ರಕರಣ, ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಹೆಣ್ಣು ಮಕ್ಕಳು ಹೇಗೆ ಹಾಗಾದ್ರೆ ಇಂತಹ ನೀಚರು ಇದ್ದಂಥ ಸಂದರ್ಭದಲ್ಲಿ ಧೈರ್ಯವಾಗಿ ಸ್ಟೇಷನ್ಗೆ ಹೋಗಿ ದೂರು ಕೊಡೋದಕ್ಕೆ ಸಾಧ್ಯ ಆಗತ್ತೆ? ಆ ಹೆಣ್ಮಕ್ಳು ಹೋದಾಗ ಇವರೆಲ್ಲರೂ ಕೂಡ ಅದೇ ಕಾಮದೃಷ್ಟಿಯಿಂದ ನೋಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಆ ಹೆಣ್ಮಕ್ಳಿಗೆ ಹೇಗ್ರಿ ಧೈರ್ಯ ಬರೋದಕ್ಕೆ ಸಾಧ್ಯ? ಈ ಪ್ರಶ್ನೆ ಇಲ್ಲಿ ಸಹಜವಾಗಿ ಮೂಡ್ ಬರುತ್ತೆ. ಅಲ್ಲಿ ಆ ವಿಡಿಯೋದಲ್ಲಿ ಆ ಹೆಣ್ಮಗಳು ಸಹಕಾರ ಕೊಟ್ಲು, ಮತ್ತೊಂದು ಮಗದೊಂದು ಯಾವ ಕಾರಣಕ್ಕಾಗಿ ಸಹಕಾರ ಕೊಟ್ಟರು ಗೊತ್ತಿಲ್ಲ ಬಿಡಿ, ಅದೆಲ್ಲವನ್ನೂ ಕೂಡ. ಆದ್ರೆ ಇರುವಂತ ಪ್ರಶ್ನೆ ಇದು, ಎಲ್ಲಾ ಹೆಣ್ಣು ಮಕ್ಕಳ ಮೇಲೆ ಇದೇ ರೀತಿ ದೃಷ್ಟಿ ಬೀರ್ತಾ ಇದ್ರೆ ಉಳಿದಂತ ಹೆಣ್ಣು ಮಕ್ಕಳಿಗೆ ಧೈರ್ಯ ಬರೋದಕ್ಕೆ ಹೇಗೆ ಸಾಧ್ಯ ಅನ್ನೋದೇ ಇಲ್ಲಿರುವಂತ ಪ್ರಮುಖವಾದಂತ ಪ್ರಶ್ನೆ. ಹೀಗಾಗಿ ಇಂತಹ ಅಧಿಕಾರಿಗಳ ವಿರುದ್ಧ ಸರಿಯಾಗಿ ಕ್ರಮ ತೆಗೆದುಕೊಂಡಾಗ ಮಾತ್ರ ಈ ವ್ಯವಸ್ಥೆಯನ್ನ ಒಂದು ಹಂತಕ್ಕೆ ಸರಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲವೇ ಇಲ್ಲ. ಇನ್ನು ಈ DYSP ಬಗ್ಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇದೆ. ಈತ ಏನ್ ಮಾಡಿದ್ದಾನೆ ಅಂದ್ರೆ ಅಲ್ಲಲ್ಲಿ ಒಂದಷ್ಟು ಜನರು ಇಟ್ಕೊಂಡು ಬಿಟ್ಟಿದ್ದಾನಂತೆ. ಯಾರಾದ್ರೂ ಹೆಣ್ಣುಮಗಳು ದೂರ್ ಕೊಡೋದಕ್ಕೆ ಬಂದು ಬಿಟ್ರೆ, ತೀರಾ ಕಷ್ಟದಲ್ಲಿ ಇದ್ರೆ ಆ ಹೆಣ್ಣು ಮಕ್ಕಳ ಪೂರ್ವಪರವನ್ನ ವಿಚಾರಿಸೋದು, ಯಾರೊಬ್ರನ್ನ ಕಳಿಸೋದು, ಅವ್ರನ್ನ ಪುಸಲಾಯಿಸಿ ತನ್ನ ಕಾಮತೃಷ್ಟಿಯನ್ನ ತೀರಿಸ್ಕೊಳ್ಳೋದಕ್ಕೆ ಅವ್ರನ್ನ ಯಾರೊಬ್ರನ್ನ ಕಳಿಸಿ ಕರ್ಕೊಂಡು ಬರೋದಂತೆ. ಈಗಾಗಲೇ ಸಾಕಷ್ಟು ಹೆಣ್ಣು ಮಕ್ಕಳಿಗೆ ಆ ರೀತಿಯಾಗಿ ಮಾಡಿದ್ದಾನೆ ಎನ್ನುವಂತ ಮಾಹಿತಿಯು ಕೂಡ ಸಿಗ್ತಾ ಇದೆ. ಆ ಸ್ಟೇಷನ್ನ ಶೌಚಾಲಯವನ್ನ ಒಂದು ರೀತಿ ಲಾಡ್ಜ್ ರೀತಿಯಲ್ಲೇ ಈತ ಮಾರ್ಪಡಿಸಿಕೊಂಡು ಬಿಟ್ಟಿದ್ದಂತೆ. ಇನ್ನು ಸ್ಟೇಷನ್ ಅಲ್ಲಿ ಸೆಟ್ಲ್ಮೆಂಟು, ಲಂಚ, ಕಂಡು ಕಂಡ್ರ ಹತ್ರ ದುಡ್ಡು ಕಿತ್ಕೊಳ್ಳೋದು, ಇದೆಲ್ಲವನ್ನು ಕೂಡ ಈತ ಮಾಡಿಬಿಟ್ಟಿದ್ದಾನೆ. ಪಾಪದ ಕೂಡ ತುಂಬ್ತಾ ಇರುತ್ತೆ ನೋಡಿ, ಒಂದಲ್ಲ ಒಂದು ದಿನ ಅದಕ್ಕೆ ಅನುಭವಿಸಲೇಬೇಕು ಎನ್ನುವ ರೀತಿಯಲ್ಲಿ ಇಷ್ಟು ದಿನಗಳ ಕಾಲ ಎಲ್ಲವೂ ಕೂಡ ತುಂಬ್ತಾ ಇತ್ತು. ಕೊನೆಯದಾಗ ಆತ ಅನುಭವಿಸುವಂತ ಒಂದು ಸಮಯ ಬಂತು. ಆ ಕಾರಣಕ್ಕಾಗಿ ಈತ ಅನುಭವಿಸ್ತಾ ಇದ್ದಾನೆ. ಈಗಲೂ ಎಲ್ಲಾದ್ರೂ ಆ ವಿಡಿಯೋ ಸಿಕ್ಕಿಲ್ಲ, ಆ ವಿಡಿಯೋ ವೈರಲ್ ಆಗಿಲ್ಲ ಅಂತಾಗಿದ್ರೆ, ಅಥವಾ ಜನರ ಗಮನಕ್ಕೆ ಬಂದಿಲ್ಲ ಅಂತಾಗಿದ್ರೆ, ಇನ್ನು ಅದೆಷ್ಟು ಹೆಣ್ಣು ಮಕ್ಕಳಿಗೆ ಅಯ್ಯೋ ಅನಿಸ್ತಿದ್ನೋ ಗೊತ್ತಿಲ್ಲ, ಇನ್ನು ಅದೆಷ್ಟು ಜನ ಕಣ್ಣೀರಲ್ಲಿ ಕೈ ತೊಳೆಯುವಂತ ಪರಿಸ್ಥಿತಿನ ತಂದಿರ್ತಿದ್ನೋ ಅನ್ನೋ ಗೊತ್ತಿಲ್ಲ. ಇಂಥವರಿಂದ ನಾವೇನಾದ್ರೂ ನ್ಯಾಯವನ್ನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ಇಂತಹ ಹುಳುಗಳು, ಇಂತಹ ನೀಚರು, ಇಂತಹ ರಾಕ್ಷಸರು ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಮಂದಿ ಇದ್ದಾರೆ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಪೊಲೀಸ್ ಇಲಾಖೆಯಲ್ಲಿ ಪ್ರಾಮಾಣಿಕರಿದ್ದಾರೆ, ದಕ್ಷರಿದ್ದಾರೆ, ಅದ್ಭುತವಾಗಿ ಕೆಲಸವನ್ನ ಮಾಡುವಂಥವರಿದ್ದಾರೆ. ಅದರ ಜೊತೆಗೆ ಇಂತಹ ಹುಳಗಳು, ಇಂತಹ ನೀಚರು, ಇಂತಹ ರಾಕ್ಷಸರು ಕೂಡ ತುಂಬಿ ತುಳುಕ್ತಾ ಇದ್ದಾರೆ. ನೀವು ಸಂಜೆ ಸುಮಾರಿಗೆ ರಸ್ತೆಯಲ್ಲಿ ಓಡಾಡ್ತಿರ್ಬೇಕು. ಎಲ್ಲಿ ಈ ಬೇಕರಿಗಳಿದ್ದಾಗ ಅಥವಾ ಈ ಪಾನಿಪುರಿ ಗಾಡಿ ಇಂಥವೆಲ್ಲವೂ ಕೂಡ ಇರ್ತಾವಲ್ಲ, ಅಂತ ಸ್ಟ್ರೀಟಲ್ಲಿ ಓಡಾಡಿ. ಹೊಯ್ಸಳ ಗಾಡಿ ಬರುತ್ತೆ, ಗಾಡಿ ಬರ್ತಾ ಇದ್ದಾಗ ದೂರದಲ್ಲಿ ನಿಂತ್ಕೊಂಡು ನೀವು ಅಬ್ಸರ್ವ್ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ. ಹೆಂಗೆ ವ್ಯಾಪಾರಿಗಳ ಹತ್ರ 10 ರೂಪಾಯಿ 20 ರೂಪಾಯಿ ಕಿತ್ಕೊಳ್ತಾರೆ ಅನ್ನೋದು ನೋಡಿ. ಬೇರೆಯವರ ಬೆವರಿನ ದುಡ್ಡನ್ನ ಕಿತ್ಕೊಳ್ಳೋದಕ್ಕೆ ಅದು ಹೇಗೆ ಮನಸ್ಸು ಬರುತ್ತೋ ಗೊತ್ತಿಲ್ಲ. ನಾಚಿಕೆ, ಮಾನ, ಮರ್ಯಾದೆ ಬಿಟ್ಟವರು. ಹಾಗಂದ ಮಾತ್ರ ಎಲ್ಲ ಪೊಲೀಸರು ನಾನು ದೂಷಿಸ್ತಾ ಇಲ್ಲ, ಇಡೀ ಪೊಲೀಸ್ ಇಲಾಖೆ ಸರಿ ಇಲ್ಲ ಅಂತ ಹೇಳ್ತಿಲ್ಲ. ಅದ್ಭುತವಾಗಿರುವಂಥವ್ರಿದ್ದಾರೆ, ಪ್ರಾಮಾಣಿಕರಿದ್ದಾರೆ, ದಕ್ಷವಾಗಿ ಕೆಲಸವನ್ನ ಮಾಡುವಂಥವ್ರಿದ್ದಾರೆ. ಆದ್ರೆ ಅವರೆಲ್ಲರಿಗೂ ಕೂಡ ಇಂತಹ ಹುಳುಗಳಿಂದ ಕೆಟ್ಟ ಹೆಸರು, ಇಂತಹ ನೀಚರಿಂದಾಗಿ ನಾವು ಇವತ್ತು ಇಡೀ ಪೊಲೀಸ್ ಇಲಾಖೆಗೆ ದೂಷಿಸ್ತೀವಿ ಅಥವಾ ಪೊಲೀಸ್ ಇಲಾಖೆ ಅಂದಾಗ ಹಾಗೆ ಹೀಗೆ ಎನ್ನುವಂತ ಮಾತನ್ನ ಹೇಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಒಟ್ಟಾರೆಯಾಗಿ ಇದು DYSP ರಾಮಚಂದ್ರನ ಕರ್ಮಕಾಂಡ. ಇಲ್ಲಿವರೆಗೆ ಸೆಟ್ಲ್ಮೆಂಟು, ಲಂಚ, ಹೆಣ್ಮಕ್ಳನ್ನು ಮನಸ್ಸಿಗೆ ಬಂದಾಗ ಬಳಸ್ಕೊಂಡಿದ್ದು, ಕಾಮತೃಷ್ಣೆ ತೀರಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದು, ಎಲ್ಲ ಪಾಪದ ಕೂಡ ತುಂಬಿ ಬಿಟ್ಟಿತ್ತು. ಇವತ್ತು ಕೊನೆಗೂ ಸಾರ್ವಜನಿಕರಿಗೆ ಆ ವಿಚಾರ ಗೊತ್ತಾಗಿದೆ. ಸದ್ಯಕ್ಕೆ ಅರೆಸ್ಟ್ ಮಾಡಿ ಆತನ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗಿದೆ. ಆದ್ರೆ ಇಷ್ಟು ಮಾಡಿದ್ರೆ ಸಾಲದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಠಿಣ ಕ್ರಮ ತೆಗೆದುಕೊಂಡ್ರೆ ಮಾತ್ರ ಇನ್ನೊಂದಷ್ಟು ಜನರಿಗೆ ಇದು ಎಚ್ಚರಿಕೆ ಗಂಟೆ ಆಗುತ್ತೆ. ಬಂಧುಗಳೇ, ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.